ನನಗೇನು ಹೆಸರಿಸಿದ್ದೇ ಹಾಗಲ್ಲ ಜಾಣೆ ಚಂದ್ರಾವಳಿ ಅಂತ. ಬಹುಶಃ ಯಾರಿಗೆ ಹಾಗೆ ಹೆಸರು ಇಡ್ಲಿಕ್ಕೂ ಇಲ್ಲ.
ಹಾ ಹಾ ಹೇಗೆ?
ಹಾಗಿದ್ರೆ ಕರೆಯುವುದು ಹೇಗೆ? ನಮ್ಮ ಅಕ್ಕಪಕ್ಕದ ಮನೆಯವರು ಕರೆಯುವುದು ಹಾಗೆ, ಜಾಣೆ ಚಂದ್ರಾವಳಿ ಅಂತ. ಅದರಲ್ಲಿ ಇವತ್ತು ಅವ್ರ ಮನೆಯಲ್ಲ, ಗಂಡನ ಮನೆಗೆ ಬಂದ ಮೇಲೆ ನೋಡಿ ನಮಗೆ ಈ ಹೆಸರು ಬಂತು, ಜಾಣೆ ಅಂತ.
ಓಹೋ,
ಹೌದಪ್ಪ, ಹೌದೌದು. ಪುಣ್ಯಭೂಮಿ ಅದು ವ್ರಜಭೂಮಿ. ವೃಷಭಾನು ಮತ್ತು ಕುಲವತಿಯರು ಅವರ ಕೊನೆಯ ಮಗಳು ನಾನು ಚಂದ್ರಾವಳಿ ಎನ್ನುವ ಚಂದದ ಹೆಸರನ್ನಿರಿಸಿದ್ದಾರೆ.
ಹಾ
ಸಿಂಧೂ ನಗರಿಯ ಊರಗೌಡರೆನಿಸಿರುವಂತಹ ಚಂದಗೋಪರಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿದರು.
ಹ್ಮ್
ಉಂಡುಟ್ಟು ಸುಖವಾಗಿ ಕಾಲ ಕಳೆಯಬಹುದಾದಂಥ ಮನೆ ನಮ್ಮದು ಸ್ವಾಮಿ.
ಹಾ
ಆದ್ರೆ ಏನ್ ಮಾಡೋಣ, ನಮಗ್ ಸುಖ ಇಲ್ಲ.
ಯಾಕೆ?
ನಾನು ನಿಂತರ ತಪ್ಪೆನ್ನುವ ಗಂಡ, ಕುಳಿತರ ತಪ್ಪೆನ್ನುವ ಅತ್ತೆ, ಇವರಿಬ್ಬರ ಮಧ್ಯೆ ಕಾಲ ಕಳೀಬೇಕು ನೋಡಿ.
ಅಬ್ಬಾ, ಹಾ
ಅದರ ಅರ್ಥ ಏನು ಹೇಳಿ?
ಏನು ಹೇಳಿ?
ಅತ್ತೆ ಸೊಸೆ ಯಾವಾಗ ದುಡಿತಾ ಇರಬೇಕು ಅಂತಲೇ ಅಂದ್ಕೊಳ್ತಾಳೆ, ಯಾವ ಅತ್ತೆ ಆಗಿರಲಿ.
ಹ್ಮ್ ಹ್ಮ್ ಹ್ಮ್
ಅವಳಿಗೆ ಮಗಳು ಕೆಲಸ ಮಾಡಿದ್ರೆ ಭಾಳ ಕೆಲಸ ಮಾಡ್ದಾಗ ಕಾಣುವುದು.
ಹ್ಮ್ ಹ್ಮ್
ಅದೇ ಮನೆಗೆ ಬಂದು ಸೊಸೆ ಎಷ್ಟು ಕೆಲಸ ಮಾಡಿದ್ರು ಕೆಲಸ ಮಾಡಿದ ಹಾಗೆ ಕಾಣುವುದಿಲ್ಲ, ಎಷ್ಟೊತ್ತಿಗೂ ಕೆಲಸ ಮಾಡ್ತಾ ಇರಬೇಕು ಅಂತ. ಹಾಗಾಗಿ ಕುಳಿತರೆ ತಪ್ಪೆನ್ನುವ ಅತ್ತೆ, ಊಟ ಕುಳಿತುಕೊಂಡ್ರು ಕುಳಿತರೆ ತಪ್ಪು ಅಂತ ಹೇಳುವುದೇ ಅತ್ತೆಂದಿರು. ಹಾಗೆ ಗಂಡನಿಗೆ ನನ್ನ ಹೆಂಡತಿ ಒಳ್ಳೆ ರಾಣಿಯ ಹಾಗೆ ಕಾಲ ಕಳೀಬೇಕು, ಕೂತ್ಕೊಂಡಿರ್ಬೇಕು ಅಂತ ಆಸೆ ಇರ್ತದೆ ಪಾಪ.
ಹ್ಮ್ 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 ಹ್ಮ್
ಹಾಗಾಗಿ ಅವನಿಗೆ ನಿಂತರೆ ತಪ್ಪೆನ್ನುವ ಗಂಡ, ನೀ ಯಾಕೆ ನಿಂತ್ಕೊಳ್ಳೋದು ಅಂತ.
ಆ ಹ್ಮ್ ಹ್ಮ್
ಇವರಿಬ್ಬರ ಮಧ್ಯೆ ನಾವು ಕಾಲ ಕಳಿಬೇಕು ನೋಡಿ.
ಹ್ಮ್ ಹ್ಮ್ ಹಾ
ಇದ್ದದ್ದಿಬ್ಬರೇ ಸ್ವಾಮಿ, ಒಂದು ಗಂಡ ಒಂದು ಎತ್ತ, ಇಬ್ಬರನ್ನು ಸುಧಾರಿಸೋದು ಎಷ್ಟು ಕಷ್ಟ ನೋಡಿ. ಹಾಗಾಗಿ ಇವರಿಬ್ಬರನ್ನು ನಾನು ಸುಧಾರಿಸ್ಕೊಂಡು ಹೋಗುವುದು ಹೇಗೆ?
ಹೇಗೆ?
ನಿಂತರ ತಪ್ಪೆನ್ನುವಂತಹ ಗಂಡನ ಎದುರಿನಲ್ಲಿ ಕುಳಿತು, ಕುಳಿತರ ತಪ್ಪೆನ್ನುವಂತಹ ಅತ್ತೆ ಎದುರಿನಲ್ಲಿ ನಿಂತು, ಅಂದ್ರೆ ಅವರವ್ರ ಕಣ್ಣಿಗೆ ಬೇಕಾದ ಹಾಗೆ ಇದ್ದು ನಾನು ಕಾಲ ಕಳೆಯುತ್ತೇನೆ.
ಕುಳಿತು ಕುಳಿತು ನಿಂತು ಹ್ಮ್
ಆದ್ದರಿಂದ ಜಾನಚಂದ್ರಾವಳಿ ಅಂತ ನಮ್ಮ ಅಕ್ಕಪಕ್ಕದವರು ಕರೆಯುವುದು.
ಹಾ
ಈ ಹೆಣ್ಣಿಗೆ ನೀರೇ ಅಂತ ಕರೆಯುವುದು ಯಾಕೆ ಹೇಳಿ?
ಯಾಕೆ?
ನೀರು ಯಾವ ಪಾತ್ರಕ್ಕೆ ಹಾಕಿದ್ರೂ ಆ ಪಾತ್ರಕ್ಕೆ ಒಗ್ಗಿಕೊಳ್ತದೆ, ಹೌದಾ?
ಹಾ ಹ್ಮ್
ಅದೇ ಆಕಾರವನ್ನು ತಾಳುತ್ತದೆ. ಹಾಗೆ ಹೆಣ್ಣು ಯಾವ ಮನೆಯನ್ನು ಸೇರ್ತಾಳೋ ಆ ಮನೆಗೆ ಹೊಂದಿಕೊಳ್ತಾಳೆ, ಅನುಮಾನವೇ ಇಲ್ಲ.
ಹ್ಮ್
ಹಾಗೆ ನಮ್ಮ ಮನೆಯಲ್ಲಿ ಸುಖ ಶ್ರೀಮಂತಿಕೆ ಅನು ಅನುಭವಿಸುವಷ್ಟುಂಟು. ಆದರೆ ನಮಗೆ ಬೇಸರ ನೋಡಿ. ಯಾಕೆ ಹೇಳಿ?
ಯಾಕೆ?
ಮ ಗಂಡನ ಮನೆಯಲ್ಲಿ ಎಷ್ಟೇ ಮಿಷ್ಟಾನ್ನವಿರಲಿ ಸ್ವಾಮಿ, ತವರು ಮನೆಯ ಅಂಬಲಿ ನೆನಪಾಗುವುದು ಆಗಾಗ ಆಗಾಗ ಹೆಣ್ಣಿಗೆ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿಯೇ ಹೆಣ್ಣಿಗೆ ಹಕ್ಕಿಗೆ ಗೂಡಿನ ಆಸೆ ಹೇಗೋ ಹೆಣ್ಣಿ ಹೆಣ್ಣಿಗೆ ತವರಿನ ಆಸೆ ಹಾಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಪ್ಪನ ಮನೆಗೆ ಹೋಗ್ಬೇಕು ಅಂತ ಆಸೆ ಆಗುದು ನನಗೆ.
ಹಾ ಹಾ
ನಮ್ಮವರು ಎದುರಿನಲ್ಲಿ ಈ ವಿಷಯ ಹೇಳಿದ್ದೇ ತಡ ಕೆಂಡಾಮಂಡಲ ಆಗಿ ಹೋದ್ರು.
ಹ್ಮ್ ಹ್ಮ್ ಹೌದಾ?
ಹೌದು, ಕೆಲವು ಗಂಡಂದ್ರಿಗೆ ಹಾಗೆ ಸ್ವಾಮಿ, ಹೆಂಡತಿ ಅಪ್ಪನ ಮನೆಗೆ ಹೋಗ್ತೇನೆ ಅಂತ ಹೇಳಿದ್ರು ಸಿಟ್ಟು ಬರುವುದು.
ಹ್ಮ್ ಹ್ಮ್ ಹ್ಮ್
ಇತ್ತಿತ್ತಲಾಗ ಭಾಳ ಸಿಟ್ಟು ಬರುವುದು. ಯಾಕೆ?
ಯಾಕೆ?
ಹೋದವಳು ಮತ್ತೆ ಬರದೇ ಇದ್ದು ಬಿಟ್ರೆ.
ಹ್ಮ್ ಹ್ಮ್ ಹ್ಮ್
ಇತ್ತಿತ್ತಲಾಗ ಗಂಡಂದ್ರಿಗೆ ಹೆಂಡತೀರ್ನ ಎಲ್ಲಿ ಕಳಿಸ್ಲಿಕ್ಕೂ ಹೆದರಿಕೆ. ನಾನು ಬರ್ತೇನೆ ಅಂತ ಜೊತೆಗೆ ಹೋಗುದು, ಜೋಡಿ ಸಮೇತವಾಗಿ ಹೋಗುದು ಯಾಕೆ? ಇತ್ತಿತ್ತಲಾಗಿ ಜೋಡಿ ಜೋಡಿ ತಿರುಗಾಡುದು ಯಾಕೆ? ಹೋಗುದು ಹೆಂಡತಿ ಬರದೇ ಹೋದ್ರೆ ಬಹಳ ಜನರಿಗೆ ಪಾಪ ಅದೊಂದು ಸಮಸ್ಯೆ ಆಗಿದೆ. ಹಾಗಾಗಿ ಅದಲ್ಲ, ನಮ್ಮವ್ರು ಯಾಕೆ ಆ ರೀತಿಯಾಗಿ ಸಿಟ್ಟು ಮಾಡಿದ್ದು ಗೊತ್ತಾ?
ಯಾಕೆ?
ನಮ್ಮ ಅಪ್ಪನ ಮನೆ ಕಡೆಗೆ ಒಬ್ಬ ಹುಡುಗ ತಯಾರಾಗಿದ್ದಾನಂತೆ, ಕಪ್ಪು ಹುಡುಗ ಒಬ್ಬ ತಯಾರಾಗಿದ್ದ ಅಂತ ಹೇಳ್ತಿದ್ರಪ್ಪ ಇತ್ತಿತ್ತಲಾಗಿ.
ಹೌದೌದು, ಸಣ್ಣಕ್ಕಿದ್ದ ಕಪ್ಪು ಹುಡುಗ ಒಬ್ಬ ತಯಾರಾಗಿದ್ದ. ಹಾಗಾಗಿ ಬ ಅಂದ್ರೆ ಕೃಷ್ಣನನ್ನುವಮ ಹೌದಪ್ಪ, ಅದೆಷ್ಟೋ ಹೆಣ್ಣುಗಳನ್ನ ವಶೀಕರಿಸಿಕೊಂಡಿದ್ದಾನೆ ಎನ್ನುವ ವಿಷಯವನ್ನು ತಿಳಿದ ನಮ್ಮವರು ಕೆಟ್ಟ ಕೃಷ್ಣನ ದಷ್ಟಿ ತಾಕಿ ತಾದುಡೆ ಮೆಟ್ಟ ಬಡಿದು ನಮ್ಮ ಮನೆಯ ಮೆಟ್ಲತ್ಲಿಕ್ಕಿಲ್ಲ ನೀನು ಅಂತ ಹೇಳಿದ್ರು.
ಹೌದಪ್ಪ. ಹಾ
ಅವ್ರಿಗೆ ಹೆದರ್ಕದು ಸ್ವಾಮಿ.
ಹಾ
ಅಂತೂ ನಮ್ಮವ್ರನ್ನ ಹೇಗೋ ಸಮಾಧಾನ ಪಡಿಸಿ ರಾತ್ರಿ ಕಾಲದಲ್ಲಿ ಬೊಮ್ಮಾಳ ದೇವಿಗೆ ಏನು ಹಿಡಿದು, ಅಂದ್ರೆ ಹಗಲಲ್ಲಿ ನಾನು ಬಂದದ್ದು ಅವನಿಗೆ ಗೊತ್ತಾದ್ರೆ ನನ್ನನ್ನು ಕಾಡ್ಲಿಕ್ಕೆ ಬಂದ್ರೆ ಅವ ಕೃಷ್ಣ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ರಾತ್ರಿಯ ಕಾಲದಲ್ಲಿ ಬಂದದ್ದು ಹೌದು. ಬಂದು ಒಂದು ದಿವಸ ಸ್ವಾಮಿ, ಎರಡನೇ ದಿವಸಕ್ಕೆ ಹಾಗೆ ನಮಗೆ ಬೇಸರ ಪ್ರಾರಂಭ ಆಯಿತು.
ಹ್ಮ್
ನನ್ನ ಅಮ್ಮನಲ್ಲಿ ನಾನು ಹೇಳಿದೆ, ಅಮ್ಮ ನಾನು ಹುಲ್ಲುಗಾವಲ ಕಡೆಗೆ ಹೋಗಿ ಬರ್ತೇನೆ, ತಿರುಗಾಡಿ ಬರ್ತೇನೆ. ಸಣ್ಣವರಿರುವಾಗ ತಿರುಗಾಡಿದ ಪ್ರದೇಶ ಅಲ್ವಾ ಅದು. ನಾನು ಹೇಳಿದ್ದೆ ತಡ ನಮ್ಮ ಅಮ್ಮ ಕಂಗಾಲಾಗಿ ಹೋದ್ಲು.
ಹ್ಮ್ ಹ್ಮ್
ಬೇಡ ಮಗಳೇ, ಕೆಟ್ಟ ಗಂಡಸರಿದ್ದಾರೆ, ನೀ ಹಾಗಲ್ಲ ತಿರುಗಾಡಬಾರ್ದು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೇಳಿದ್ರೆ ಸ್ವಾಮಿ ಯಾರಾದ್ರೂ ಗಂಡಸರು ಹೊಡಿಲಿಕ್ಕಿಲ್ವಾ?
ಅದೇ
ಕೆಟ್ಟ ಗಂಡಸರು ಅಂತ ಹೇಳಿದ್ರೆ ಗಂಡಸರೆಲ್ಲ ಕೆಟ್ಟರು ಅಂತ ಕೆಟ್ಟವರು ಅಂತ ಹೇಳಲಿಕ್ಕಾಗ್ದು ಹೇಳ್ದ ಹಾಗೆ ಆಗುದಿಲ್ವಾ?
ಆಗುದಿಲ್ಲ. ಹ್ಮ್
ನನ್ನ ಅಮ್ಮನಿಗೆ ನಾನು ಬುದ್ಧಿ ಹೇಳಬೇಕಾದ ಅನಿವಾರ್ಯತೆ ಬಂದೋಯ್ತು ನೋಡಿ.
ಹ್ಮ್ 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 ಹ್ಮ್
ನಾನು ಅಮ್ಮನಿಗೆ ಹೇಳಿದೆ, ಗಂಡಸರೆಲ್ಲ ಕೆಟ್ಟವರಲ್ಲ, ಕೆಲವು ಗಂಡಸರು ಕೆಟ್ಟವರಾಗುವುದಕ್ಕೆ ಕಾರಣವೇ ಹೆಂಗಸರು.
ಹ್ಮ್ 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 ಹ್ಮ್
ಹೆಂಗಸರೆಲ್ಲ ನಂಗೆ ಹೊಡಿಲಿಕ್ಕಿಲ್ಲಲ್ಲ.
ಇಲ್ಲ.
ಯಾಕೆ?
ಹ್ಮ್ ಹೇಳಿ.
ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಏನೋ ಒಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಕರೆ ಬಂತು ಅಂತ ಇಟ್ಟುಕೊಳ್ಳಿ.
ಹ್ಮ್
ಇರುವ ಇನ್ನೂರೈವತ್ತು ಮುನ್ನೂರು ಒಳ್ಳೆ ಸೀರೆ ಒಳಗೆ ಒಳ್ಳೆ ಸೀರೆ ಯಾವುದು ಅಂತ ಆಯ್ಕೆ ಮಾಡಿ, ಅರ್ಧ ದಿವಸ ಹೌದು ಅರ್ಧ ದಿವಸ ಕನ್ನಡಿ ಎದುರಿನಲ್ಲಿ ಹಾಳು ಮಾಡಿ, ಆಚೀಚೆ ಮನೆಯ ಗೆಳತಿಯರನ್ನೆಲ್ಲ ಸೇರಿಕೊಂಡು ಇವರು ದಾರಿ ಮೇಲೆ ಹೋಗುವಾಗ ದಸ ಬಸ ದಸ ಬಸ, ಮತ್ತೆ ದಾರಿ ಮೇಲೆ ಕಸ ತೆಗೆಯುವುದೇ ಬೇಡ, ಸ್ವಚ್ಛ ಅಭಿಯಾನ ಅಭಿಯಾನ ಅಲ್ಲಿಂದಲೇ ಶುರು ಇವರದ್ದೇ.
ಆರಿಸಿ ಮಾಡಿ ಹಾ ಹೌದಪ್ಪ.
ಹಾಗೆ ಹೋಗುವಾಗ ಇವರಷ್ಟಕ್ಕೆ ಇವರು ಮಾತುಕತೆ ಏನು, ಅಬ್ಬಬ್ಬಬ್ಬಬ್ಬ ಚಕ್ಕಂದವೇನು ನಲಿಯುವುದೇನು.
ಹಾ ಹಾ
ಆ ಅಷ್ಟು ಹೊತ್ತಿಗೆ ಆ ದಾರಿಯಲ್ಲಿ ಒಬ್ಬ ಪಾಪದ ಗಂಡಸ ಆ ಕಡೆಯಿಂದ ಹೀಗೆ ಬರ್ತಾ ಇರ್ತಾನೆ. ಈ ಹೆಂಗಸ್ರು ಇವರಷ್ಟಕ್ಕೆ ಇವರು ಮಾತಾಡ್ತಾ ಇದ್ದವರು ಅವನ್ ನೋಡ್ಕೊಂಡು ಕಿಸಕ್ಕನ್ನ ಗಡೋದು.
ಹ್ಮ್ ಹ್ಮ್ ಹ್ಮ್
ಆ ಗಂಡಸು ಪಾಪ ಕಂಗಾಲದ, ಏನಪ್ಪ ಈ ಹೆಂಗಸರು ನಮ್ಮ ಮತ್ತೆ ಈ ಗಂಡಸರಿಗೂ ಹಾಗೆ ಹೆಂಗಸರು ನಗಾಡಿದ್ರು ಬಹಳ ಬೇಗ ಅವ್ರದ್ದು ಲಕ್ಷ್ಯ ಆ ಕಡೆ ಹೋಗುದು.
ಹ್ಮ್ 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 ಹ್ಮ್
ಏನಪ್ಪ ಈ ಹೆಂಗಸರು ನಗಾಡಿದ್ರು ಅಂತ, ಏನ್ ನಗಾಡಿದ್ರು, ನನ್ನ ಉಡುಗೆ ತುಡುಗೆ ಏನಾದ್ರೂ ವ್ಯತ್ಯಾಸ ಆಗಿದ, ಯಾಕೆ ಹೆಂಗಸರು ನಗಾಡಿದ್ರು?
ಹ್ಮ್
ಅವನ ತಲೆಗೊಂದು ಹುಳ ಬಿಟ್ರು ಇವರು, ಆದದ್ದೇನೂ ಇಲ್ಲ, ಒಟ್ಟರೆ ನಗಾಡಿದ್ದೇವ್ರು, ಏನೂ ಆಗ್ಲಿಲ್ಲ.
ಹ್ಮ್
ಆದ್ರೂ ಯಾಕೆ ಇವ್ರು ನನ್ನ ನೋಡಿ ನಗಾಡಿದ್ರು ಅಂತ ಪಾಪ ತಲೆ ಹಾಳು ಮಾಡ್ಕೊಂಡು ಮುಂದೆ ಹೋದಿ ಹೋದವ ಹಿಂದಿರುಗಿ ಮತ್ತೊಂದ್ಸರಿ ನೋಡ್ತಾನೆ.
ಹ್ಮ್
ಈ ಹೆಂಗಸರು ಮುಂದೆ ಹೋದವ್ರು ಸುಮ್ಮನೆ ಇರ್ತಾರ?
ಹ್ಮ್
ಮತ್ತೊಂದ್ಸರಿ ಅವನನ್ನು ಹೀಗೆ ಹಿಂದಿರುಗಿ ನೋಡ್ಕೊಂಡು ಮತ್ತೆ ಕಿಸಕ್ಕ ನಗಾಡುವುದು.
ಹ್ಮ್ ಹ್ಮ್
ಅವ ಹಿಂದಿರುಗಿ ನೋಡುವುದಕ್ಕೂ ಇವ್ರು ಹಿಂದಿರುಗಿ ನೋಡಿ ನಗಾಡುವುದಕ್ಕೂ ಸರಿ ಆಯ್ತು. ಆವಾಗ ಅವ ಎಂತ ಆಲೋಚನೆ ಮಾಡ್ದ, ಓ ಈ ಹೆಂಗಸರು ನಮಗೆ ತಾಗು ಲಕ್ಷಣ ಉಂಟು, ಮತ್ತೆ ಮತ್ತೆ ನಗಾಡ್ತಾರೆ ಅಂತ ಅವ್ರ ಬೆನ್ನು ಹಿಡ್ಕೊಂಡು ಬಂದ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೆಲವೊಮ್ಮೆ ಗಂಡಸರು ಕೆಡುವುದಕ್ಕೆ ಕಾರಣ ಹೆಂಗಸರೇ ಆಗಿರ್ತಾರೆ ಅಂತ.
ಹ್ಮ್ ಹ್ಮ್
ಈ ಗಂಡಸರೆಲ್ಲ ಬಾಳ ಒಳ್ಳೆಯವರು ಅಂತ ತಿಳ್ಕೊಳ್ಳೋದು ಬೇಡ. ಹಾಯ್, ಕೆಲವು ಗಂಡಸರಿಗೆ ಒಂದು ಸೊಕ್ಕು ಉಂಟು, ಸ್ವಲ್ಪ ಒಂದು ಮೀಸೆ ಉಂಟು ಅಂತಲೇ ಸೊಕ್ಕು ಮರ್ರೆ.
ಹ್ಮ್ ಯಾಕೆ ಅದೇ ಹ್ಮ್
ಹೌದಪ್ಪ, ಹೇ ಕೇಳಲಿಕ್ಕುಂಟು. ಹೌದೇನೆ, ಸಾವಿರ ವರ್ಷ ತಪಸ್ಸು ಮಾಡಿದ್ರು ಇಂಥದ್ದೊಂದು ಮೀಸೆ ಬರ್ತದೇನೆ ನಿಮಗೆ? ಅಲ್ಲ, ಯಾವ ಹೆಡ್ ಹೆಂಗಸೇ ಆಗ್ಲಿ ಸ್ವಾಮಿ, ಸಾವಿರ ವರ್ಷ ತಪಸ್ಸು ಮಾಡಿ ದೇವರೇ ನಂಗೆ ಒಂದು ಮೀಸೆ ಬರ್ಲಿ ಅಂತ ಕೇಳ್ಕೊಂಡಾಳ. ಏನಾದ್ರೂ ಆ ಸ್ಥಳದಲ್ಲಿ ಬೇಡದಿದ್ರು ಹೋಗಲಿ ಅಂತ ಕೇಳ್ಕೊಂಡಾಳು, ಬರ್ಲಿ ಅಂತ ಕೇಳ್ಕೊ.
ಮೀಸೆ ಮೀಸೆ ಇದ್ದ ಗಂಡಸೆ ಹೇಳುದಲ್ಲ.
ಹೌದು, ಅದ್ರ ಜೊತೆ ಕೆಲವು ಗಂಡಸರು ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳುದು ಮೀಸೆ ಮೇಲೆ ಕೈ ಎಳೆಯುವುದು. ಅಂದ್ರೆ ಉದ್ಯೋಗ ಇಲ್ಲದೆ ಹೋದ್ರೆ ಮೀಸೆ ಮೇಲೆ ಕೈ ಎಳೆಯುವುದು ಉದ್ಯೋಗ ಅಂತ ಅವ್ರ ಲೆಕ್ಕ. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳುದು ಮೀಸೆ ಮೇಲೆ ಕೈ. ಹಾಗೆ ಗಂಡಸರು ಕೆಟ್ಟವರಿಲ್ಲ ಅಂತ ಹೇಳಿದ್ದಲ್ಲ ನಾನು.
ಹ್ಮ್
ಅಂತೂ ನನ್ನಮ್ಮನನ್ನ ಸಮಾಧಾನ ಪಡಿಸಿದ್ದಾಯ್ತು.
ಆ
ಸಮಾಧಾನ ಪಡಿಸಿ ಬಂದು ನಿಂತಿರುವಂತದ್ದೇ ಈಗ ಹುಲ್ಲುಗಾವಲು ಪ್ರದೇಶ. ನಮ್ಮ ಜೊತೆಲಿರುವಂತಹ ಹೆಣ್ಮಕ್ಳೆಲ್ಲ ಹೆದರ್ತಾ ಇದ್ದಾರೆ. ಹೆದರ್ಬೇಡಿ, ಅವ ಎಲ್ಲೂ ಇರ್ಲಿ ಅವ.
ಎಲ್ಲಿಯನೋ ಹರಿಯೆಂಬ ಭಯದೊಳ ಅಲ್ಲಿಗಲ್ಲಿಗೆ ಸೋವನೋಡುತ್ತ ಚಲ್ವೆಯರು ನಡೆತರುವ ಸೊಬಗ.